ಬಸರಾಜು ಸಿದ್ದರಾಮಯ್ಯ ಖುಷಿ ಇದೆ ನಮಗೆ ನಾಯಂಗದ ಮೇಲೆ ತನಿಖೆ ಮೇಲೆ ನಂಬಿಕೆ ಇತ್ತು ಇವತ್ತು ಕ್ಲೀನ್ ಸಿಟ್ ಏನು ಸಿಟ್ ಸಿಕ್ಕಿದೆ ಇದ್ರ ಮೇಲೆ ಅರ್ಥ ಆಗುತ್ತೆ ಬಿ ಜೆ ಪಿ ಯಾವ ರೀತಿ ಇದೆ ಅಂತ ಒಂದು ಸಂ ಒಂದು ಸಂಚನ್ನು ಮಾಡಿ ಇಡೀ ಭಾರತ ದೇಶದಲ್ಲಿ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಲೀಡರ್ ಇಡೀ ದೇಶ ಕಂಡಂಥ ಒಬ್ಬ ಪ್ರಾಮಾಣಿಕ ನಾಯಕನ ಕಾಂಗ್ರೆಸ್ ಇಲ್ಲಿ ಗೆದ್ದಿದೆ ಅವರಿಗೆ ಕಪ್ಪು ಚುಕ್ಕಿ ತರಬೇಕಂತ ಹೇಳಿ ಅವರಿಗೆ ಅವರಿಗೆ ಮನೆಯವರಿಗೆ ಇದೊಂದು ಪ್ರಯತ್ನ ಮಾಡಿದರೆ ಅವರಿಗೆ ಈ ನ್ಯಾಯಾಂಗ ಹಾಗೂ ಈ ತನಿಖೆಯಲ್ಲಿ ಅವರಿಗೆ ತಕ್ಕ ಪಾಠ ಸಿಕ್ಕಿದೆ ಆದರೆ ಒಂದು ಮಾತ್ರ ನಿಮಗೆ ಮಾಧ್ಯಮ ಮುಖಾಂತರ ಅದನ್ನೇ ಕೇಳ್ತಾ ಇದ್ದೀವಿ ಇನ್ನಾದರೂ ಹದಿನಾಲ್ಕು ಸೀಟ್ ಸೈಟ್ ಬಗ್ಗೆಯೇ ಮಾತನಾಡ್ತಿದ್ದೀವಿ ಅಲ್ಲಿರ್ತಕ್ಕಂಥದ್ದು ನೂರ ಇಪ್ಪತ್ತೈದು ಸೀಟ್ ಚಿಲ್ ಚಿಲ್ಡ್ರ ಸೀಟ್ ಸೈಟ್ಗಳು ಆ ಇನ್ನು ಉಳಿದಿದ್ದು ನೂರ ಹನ್ನೊಂದು ಸೈಟ್ ಬಗ್ಗೆ ಯಾರು ಮಾತನಾಡ್ತೇ ಇಲ್ಲ ನೀವು ಈಗೂ ಕೇಳಬೇಕು ನೂರ ಹನ್ನೊಂದು ಸೈಟ್ ಕೊಟ್ಟವ್ರು ಯಾರು ಯಾವ ಬೇಸಿಸ್ ಮೇಲೆ ಕೊಟ್ಟ್ರಿ ಅದರ ಮೇಲೆ ಯಾಕೆ ತನಿಖೆ ಆಗಲಿಲ್ಲ ಅದರ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಆಗಲಿಲ್ಲ ಯಾರು ಇದ್ರ ಬಗ್ಗೆ ಚರ್ಚೆನೇ ಇಲ್ಲ ಬಟ್ ಇದು ಅರ್ಥ ಮಾಡ್ಕೋಬೇಕು ನೂರ ಹನ್ನೊಂದು ಸೈಟು ಕೊಟ್ಟಿದ್ದು ಬಿಟ್ಟು ಕೇವಲ ಹದಿನಾಲ್ಕು ಸೈಟಿಗೆ ಈ ರೀತಿ ಯಾಕಾಯ್ತು ಅಂತ ಸಾವು ಸಾರ್ವಜನಿಕರ ಮುಂದೆ ಜನರಿಗೆ ಗುರುತಾಗಲಿ ಅಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೀನಿ ರೀ ಆರ್ಥಿಕ ಸಂಘಟನೆ ಬಿ ಜೆ ಪಿಯವರು ಪ್ರಾರಂಭ ಮಾಡಿದ್ರು ಹೌದಲ್ಲ ಕರೆಕ್ಟ್ ಅದಲ್ಲ ರೀ ಬಿ ಜೆ ಪಿ ಕಾಲದಲ್ಲಿ ತಾನೇ ಆಗಿರೋದು ಎಷ್ಟು ದುಡ್ಡು ಇದ್ರಂತೆ ಅವಮಚ್ ಮನಿ ಇದೆ ಎರಡು ಕ್ಯಾಪ್ ಎರಡು ಕೋಟಿ ರೂಪಾಯಿ ಯಾವುದನ್ನೋ ಒಂದು ಆಗ್ಬೋದಾ ಯೂನಿವರ್ಸಿಟಿ ಆಗ್ಬೋದಾ ಆ ದುಡ್ಡೇ ಇಲ್ಲ ರೀ ಆಮೇಲೆ ಇರತಕ್ಕಂಥ ಯೂನಿವರ್ಸಿಟಿಗಳಿಗೆ ಯಾವುದೇ ಒಂದು ಸರ್ಕಾರ ಆಗಿರಲಿ ರಾಜಕೀಯವಾಗಿ ಮಾಡೋದಕ್ಕಿಂತ ಜಾಸ್ತಿ ಸಮರ್ಪಕವಾಗಿ ಯೋಚನೆ ಮಾಡಬೇಕು ಆ ರೀಜನ್ ದೃಷ್ಟಿಯಿಂದ ಯೋಚನೆ ಮಾಡಬೇಕು ಅದು ಆಗೋದ್ರಿಂದ ಹೊಸ ಯೂನಿವರ್ಸಿಟಿಗಳು ಆಗಬಾರ್ದಂತ ನಮ್ಮ ಉದ್ದೇಶಗಳೇನಿಲ್ಲ ಅದನ್ನು ಸಮರ್ಪಕವಾಗಿ ಸೈಂಟಿಫಿಕ್ ಅದಕ್ಕೆ ಆದಷ್ಟು ದುಡ್ಡುಗಳನ್ನ ಇಟ್ಟು ಮಾಡಬೇಕಾಗುತ್ತೆ ಅಂತ ನನ್ನ ಅಭಿಪ್ರಾಯ ಅದು ನನ್ನ ಇಲಾಖೆ ಅಲ್ಲ ಆದರೂ ನನಗೆ ಇರ್ತಕ್ಕಂಥ ಮಾಹಿತಿಯಲ್ಲಿ ತಮಗೆ ಹೇಳಿದ್ದೆ ನಾನು ಏನಿ ಅಲ್ಲ ನೀವು ಈ ಪ್ರಶ್ನೆಗಳು ನೀವು ಕೇಳಕ್ಕೆ ಹಿಂಗಿದ್ರೆ ನೀವು ಬಿಜೆಪಿಯವ್ರು ಮಾಡಿದ್ದು ಕಾಂಗ್ರೆಸ್ ಮಾಡಿದ್ದ ಏನ್ರಿ ಅರ್ಥ ಇದು ನೋಡ್ರಿ ಅವ್ರ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು ನಾವು ಸಮರ್ಪಕವಾಗಿ ದುಡ್ಡು ಇಟ್ಟಿದ್ರೆ ಮತ್ತೆ ಹಿಂಗೆ ಹಾಕಿರ್ತೀವಿ ದುಡ್ಡು ಹಾಕಿರಲಿಲ್ಲ ಮತ್ತೆ ಎಷ್ಟಿಟ್ಟಿದ್ದಾರೆ ದುಡ್ಡು ಕೇಳಬೇಕಲ್ವಾ ನೀವು ಪ್ರಿಪೇರ್ ಮಾಡಿ ಕೇಳಬೇಕು ರೀ ಅವ್ರನ್ನ ದುಡ್ಡು ಎಷ್ಟಿಟ್ಟಿದ್ರಂತೆ ಇಫ್ ದೇರ್ ಇಸ್ ನೋ ಮನಿ ಹೌ ಕ್ಯಾನ್ ಯು ಕ್ರಿಯೇಟ್ ಇನ್ ಯೂನಿವರ್ಸಿಟಿ ಸೊ ಇಟ್ಸ್ ನಾಟ್ ದಟ್ ವಿ ಡೋಂಟ್ ಹ್ಯಾವ್ ಮನಿ ಸೊ ಸಫಿಷಿಯಂಟ್ ದುಡ್ಡು ಬೇಕಾಗುತ್ತೆ ಅವರು ಸಾಂಕೇತಿಕವಾಗಿ ಸರ್ಕಾರದ ಉದ್ದೇಶ ಇದ್ರು ಕೂಡ ಐ ಆಮ್ ನಾಟ್ ಡಿನಿಂಗ್ ದಟ್ ಇಟ್ ಇಸ್ ರಾಂಗ್ ಮೂ ಬಟ್ ಸ್ಟಿಲ್ ದರ್ ಆಸ್ ಟು ಬಿ ಲಾಟ್ ಆಫ್ ಮನಿ ಟು ಕ್ರಿಯೇಟ್ ಅನ್ ಯೂನಿವರ್ಸಿಟಿ ಅಂತ ಅನುವಾದ ಮಾನ್ಯ ಮುಖ್ಯಮಂತ್ರಿಯು ಕ್ಲಿಯಾರಿಟಿ ಕೊಟ್ಟಿದ್ದಾರೆ ಮೂರು ತಿಂಗಳ ಡ್ಯೂ ಇದೆ ಕೊಡ್ತೀವಿ ಹೇಳಿದ್ದಾರೆ ಬಟ್ ಆಯಿತು ಇದೇ ಹನ್ನೊಂದು ಲಕ್ಷ ಹತ್ತು ಲಕ್ಷ ಹದಿನೈದು ಲಕ್ಷ ಕೊಡ್ತೀವಿ ಅಂತೇಳಿ ಹನ್ನೊಂದು ವರ್ಷ ಆಯ್ತು ಇದ್ರ ಬಗ್ಗೆ ಯಾರು ಚಕಾರ ಅಂತ ನೀವು ಕೇಳೋದಲ್ಲ ಹಾಂ ಬಿ ಜೆ ಪಿ ನೀವು ಕೇಳಲ್ಲ ಯಾರು ಮೂರು ತಿಂಗಳ ಬಂದೋದಕ್ಕೆ ಅಬ್ಬಬ್ಬಬ್ಬ ಎಷ್ಟು ಪ್ರಶ್ನೆ ಕೇಳ್ತರೆ ಕೇಳಕ್ಕೆ ರೈಟ್ ಇದೆ ವಿ ರೆಸ್ಪೆಕ್ಟ್ ಇಟ್ ಬಟ್ ಅನ್ನ ಹದಿನೈದು ಲಕ್ಷ ಕೊಡ್ತೀವಂತ ಹನ್ನೊಂದು ವರ್ಷ ಆಯಿತು ಅದರ ಬಗ್ಗೆ ಎಲ್ಲ ಚರ್ಚೆ ಇದೆಯಾ ಏನ್ರಿ ರೈತರು ಆದಾಯ ದುಗುಣಿ ಆಗ್ತೀವಂತೇಳಿದ ಅದ್ರ ಎಲ್ಲ ಚರ್ಚೆ ಇದೆಯಾ ನೂರು ದಿನದಲ್ಲಿ ಕಾಲದನ್ನು ವಾಪಸ್ ತರ್ತೀವಿ ಅಂತೇಳಿದ್ರ ಬಗ್ಗೆ ಚರ್ಚೆ ಇದೆಯಾ ನೂರು ಸ್ಮಾರ್ಟ್ ಸಿಟಿಗಳು ಅಂತ ಹೇಳಿದ್ರೆ ಚರ್ಚೆ ಇದೆ ಆ ಬುಲೆಟ್ ಟ್ರೈನ್ ಅಂತ ಹೇಳಿದ್ರೆ ಇದೆ ಅದ್ರ ಬಗ್ಗೆ ಎಲ್ಲದ ಬುಲೆಟ್ ಟ್ರೈನ್ ಅದೇ ರೀ ಪಟ್ಟಿ ಇದು ಏನಾಗಿದೆ ಅವ್ರನ್ನ ಕೇಳಿ ಜನಕ್ಕೆ ತೋರಿಸ್ಬೇಕು ಸುಳ್ಳ್ರೆ ಅವ್ರಂತ ನೀವು ಈಗ ಪ್ರೂವ್ ಮಾಡೋರು ಯಾರು ಸುಳ್ಳ್ರ ಅಂತ ಹೂ ಎಷ್ಟು ಪ್ರೂವ್ ಇವತ್ತು ಏನೇ ಸುದ್ದಿ ಹೋಗ್ಬೇಕಂದ್ರೆ ಜನರಿಗೆ ಸಾರ್ವಜನಿಕರಿಗೆ ಯಾರೇ ಸಾಮಾನ್ಯ ಮುಟ್ಬೇಕಂತಂದ್ರೆ ಮಾಧ್ಯಮ ಮುಖಾಂತರ ಮುಟ್ಬೇಕು ಸೊ ಅವ್ರ ಬಗ್ಗೆ ನೆಗೆಟಿವ್ ಜಾಸ್ತಿ ತೋರಿಸಿ ಅವ್ರು ಹೇಳಿದ್ರು ಸುಳ್ಳು ಅಂತೇಳಿ ಜನ ಅರ್ಥ ಮಾಡ್ಕೊತಾರೆ ಇವತ್ತು ಈ ದೇಶ ಭಾಳ ಸುರಕ್ಷಿತವಾಗಿದೆ ಚೈನಾದವ್ರು ಎಲ್ಲಿ ಬಂದೇ ಇಲ್ಲ ನಮ್ಮ ಹತ್ರ ಫೈಟರ್ ಜೆಟ್ಗಳು ನಾವೇ ಎಲ್ಲ ಮಾಡಿಬಿಟ್ಟಿವಿ ಮೇಕ್ ಇನ್ ಇಂಡಿಯಾನಾಗೆಲ್ಲ ಸಾಮಾನು ನಾವೇ ಮಾಡಿವಿ ಆದರೆ ಕಡ್ಡಿ ಬಿಸ್ಕೆಟಲ್ಲೂ ಕೂಡ ಚೈನಿಂದ ಬರಬೇಕೀಗ ದೀಪಾವಳಿನಾಗ ಏನೋ ನಾವು ಐಟಮ್ ಬಾಂಬ್ ತಂದ್ರೆ ದೀಪಿಕಾ ಬಾಂಬ್ ಅಲ್ಲಿಂದನೇ ಬರುತ್ತೆ ಎಲ್ಲಿಂದ ಬರುತ್ತೆ ಮತ್ತು ನಾವು ಮೇಕ್ ಇನ್ ಇಂಡಿಯಾ ಬಗ್ಗೆ ಮಾತನಾಡಿ ಮೇಕ್ ಇನ್ ಇಂಡಿಯಾನಾಗ ಏನಾಗಿದೆ ಏನಾಗಿದೆ ಮೇಕ್ ಇನ್ ಇಂಡಿಯಾದಲ್ಲಿ ಮೇಕ್ ಇನ್ ಇಂಡಿಯಾಗೆ ಏನು ಪಬ್ಲಿಸಿಟಿ ಏನು ರೊಕ್ಕ ಖರ್ಚು ಮಾಡಿರ್ತಕ್ಕಂಥದ್ದು ಇವತ್ತು ಆಟೋಮೇಟಿವ್ ಸ್ಪೇಸ್ ಯಾವ ಲೆವೆಲ್ನಾಗ ಗ್ರೋ ಆಗಿದೆ ಇವತ್ತು ಇಡೀ ಭಾರತ ದೇಶದಲ್ಲಿ ಬೈಕ್ ಎಷ್ಟು ಸೇಲ್ ಆಗಿದೆ ಕಾರ್ಗಳು ಎಷ್ಟು ಸೇಲ್ ಆಗಿದೆ ಎದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನಾವು ಅದಕ್ಕೆ ನಾವು ಸಮರ್ಪಕವಾಗಿ ಒಂದು ಸಲ ಚರ್ಚೆ ಆಗಬೇಕು ಬರೇ ಕಾಂಟ್ರವರ್ಸಿ ಮಾತನಾಡಬಾರ್ದು ಯು ಪಿ ಎ ಒನ್ ಯು ಪಿ ಎ ಟೂನಲ್ಲಿ ಏನಾಗೈತೆ ಅದು ರೈಟ್ಗೆ ಇಟ್ಕೋಬೇಕು ಇವ್ ಇವ್ರ ಕಾಲದಲ್ಲಿ ಏನಾಗಿದೆ ರೈಟ್ ಲೆಫ್ಟ್ಗೆ ಇಟ್ಕೊಂಡು ಚರ್ಚೆ ಮಾಡಿದ್ರೆ ಇದು ಜನ ಗುರ್ತಾಗತ್ತೆ ಇಂಥವ್ಗೆ ಯಾರು ಬರೋಲ್ಲ ಅವರು ನೀವು ಕೇಂದ್ರ ಸರ್ಕಾರ ಮೋದಿ ಬಗ್ಗೆ ಪದೇ ಪದೇ ಟೀಕೆ ಮಾಡೋದಕ್ಕೆ ಪ್ರಹ್ಲಾದ್ ಜೋಶಿ ಅವರು ಇನ್ನೇ ಹೇಳಿದ್ದಾರೆ ಅವರ ಮಂತ್ರಿ ಸ್ಥಾನ ಹಾಗಾಗಿ ಈ ಪ್ರಶ್ನೆ ಕೇಳಿದ್ರು ಅವರು ನೀವು ಇದನ್ನೇ ಕೇಳಕತ್ತೀರಿ ಪ್ರಹ್ಲಾದ್ ಜೋಶಿ ಅವರು ಸಾಹೇಬ್ರು ಮಾತಾಡಿದ್ರೆ ನನಗೆ ಸಂತೋಷ ಇದೆ ನಾನು ನನ್ನ ಅಣೆ ಬರ ಯಾರು ಪ್ರಯತ್ನ ಏನು ಚೇಂಜ್ ಮಾಡೋಕ್ಕಾಗಲ್ಲ ಈಗ ಅದಕ್ಕೆ ಬಿ ಜೆ ಪಿ ಅವರು ಅದಕ್ಕೆ ಹೇಳ್ತಿರ್ಬೋದು ಈ ಕಳೆದ ಹನ್ನೊಂದು ವರ್ಷ ಪ್ರಧಾನಮಂತ್ರಿ ಬಿಟ್ಟರೆ ಯಾವುದನ್ನೊಬ್ಬ ಸಚಿವರೆಲ್ಲರೂ ಮಾತಾಡೋದು ನೋಡಿದ್ರ ಕೇಂದ್ರದಲ್ಲಿ ಸಚಿವರು ಯಾರು ಗೊತ್ತಾ ನಿಮಗೆ ಐದು ಸಚಿವರು ಹೆಸರು ಯಾರನ್ನ ಹೇಳ್ಬೋದಾ ನೀವು ಈ ದೇಶದಲ್ಲಿ ಕೇಂದ್ರ ಸಚಿವರು ಯಾರನ್ನ ಐದು ಹೆಸರು ಹೇಳ್ಬೋದಾ ಯಾಕ ಇಲ್ಲ ಒಬ್ಬರೇ ಈ ದೇಶ ಒಬ್ಬರೇ ನಡೆಸ್ತಾರಾ ಈ ದೇಶ ಒಬ್ಬರೇ ನಡೆಸ್ತಾರೇನು ರೀ ಮತ್ತು ಗ್ರಾಮ ಪಂಚಾಯತಿ ಹಾಕಬೇಕು ತಾಲೂಕ್ ಪಂಚಾಯತಿ ಹಾಕಬೇಕು ಜಿಲ್ಲಾ ಪಂಚಾಯಿತಿ ಹಾಕಬೇಕು ದಿನಾ ಬೆಳಗ್ಗೆ ಇದ್ದರೆ ಅದು ಪಬ್ಲಿಸಿಟಿ ತೋರಿಸಿ ತೋರಿಸಿ ಅವ್ರು ಇಂಪ್ರೆಷನ್ ಕ್ರಿಯೇಟ್ ಮಾಡಿರೋದಂತ ನನ್ನ ವಾದ ಇದೆ ಆ ವಾದಕ್ಕೆ ನಾನು ಸ್ಟಿಕ್ ಆಗಿ ರೆಡಿ ಇದ್ದೀನಿ ಯಾರನ್ನ ಬಂದರೆ ಚರ್ಚೆ ಮಾಡೋಣ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಅವ್ರು ಮಾತನಾಡ್ತಾರೆ ಮಾತನಾಡಲಿ ಅದಕ್ಕೆ ಕೇಳ್ತಿದ್ದೀವಿ ಇವಲ್ಲ ನೀವು ತೊಗೊಂಡ್ಬಿಟ್ಟು ಬರ್ಕೊಳ್ಳಿ ನೀವು ಯು ಪಿ ಎ ಒನ್ ಯು ಪಿ ಟು ಆಗಿರ್ತಕ್ಕಂಥ ನೀವೆಲ್ಲ ಸಮರ್ಪಕವಾಗಿ ನೀವು ರಿಸರ್ಚ್ ಮಾಡ್ಕೊಳ್ಳಿ ಈಗ ಆಗುವಗಳ್ಗಳು ರಿಸರ್ಚ್ ಮಾಡ್ಕೊಂಡು ಕೇಳಿ ಅವರಿಗೆ ನಾವು ಕೇಳ್ತಕ್ಕಂಥದ್ದು ಏನು ತಪ್ಪಿದೆ ಅದರಲ್ಲಿ ಇಫ್ ವಿ ಹ್ಯಾವ್ ಮೇಡ್ ಇನ್ ಇ ರಾಂಗ್ ಇನ್ ದಿಸ್ ಪ್ಲೀಸ್ ಐ ಆಮ್ ರೆಡಿ ಟು ಗೆಟ್ ಕರೆಕ್ಟೆಡ್ ವೆನ್ ದರ್ ಇಸ್ ನೋ ರಾಂಗ್ ಗಟ್ಸ್ ಮೈ ಮಾಸ್ಕಿಂಗ್ ಇವರು ಹೇಳಿರ್ತಕ್ಕಂಥದ್ದೇನು ಇವ್ರು ಮಾಡಿರ್ತಕ್ಕಂಥದ್ದೇನಂತ ಜನಾಗಬೇಕಲ್ಲ ನಿತಿನ್ ಗಡ್ಕರಿ ಹೆಸರು ನಾನು ಹೇಳ್ತಿದ್ದೇನೆ ಅಲ್ರಿ ಈ ನಿತಿನ್ ಗಡ್ಕರಿ ಸಾಹೇಬರು ಇರ್ತಂಥ ನನ್ನ ನನಗಿರ್ತಕ್ಕಂಥ ಮಾಹಿತಿಯಲ್ಲಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದರೆ ಒಳ್ಳೇದಾಗತ್ತೆ ಅಂತ ನನ್ನ ಅಭಿಪ್ರಾಯ ಬಿ ಜೆ ಪಿ ಪಕ್ಷನೇ ಈ ದೇಶದಲ್ಲಿರಬಾರ್ದಂತೂ ನನ್ನ ಅಭಿಪ್ರಾಯ ಇದೆ ಅವ್ರ ಆಡಳಿತದಲ್ಲಿ ಇರಬಾರ್ದಂತೂ ನನ್ನ ಅಭಿಪ್ರಾಯ ಇದೆ ಬಟ್ ಆದರೆ ಇವತ್ತು ಜನ ಮಂಡ್ಯ ಅವ್ರಿಗೆ ಸಿಕ್ಕಿದೆ ಹಂಗಾಗಿ ಈ ದೇಶ ಇನ್ನೂ ಬೆಳಿಬೇಕಾಗಿದ್ದರೆ ಅಟ್ಲೀಸ್ಟ್ ಇರ್ತಕ್ಕಂಥ ಈ ಒಂದು ಏನು ನಾಲ್ಕು ವರ್ಷ ನಾಲ್ಕೂವರೆ ವರ್ಷ ಅವಕಾಶ ಇದೆ ಬೇರೆ ಕೊಟ್ಟರೆ ಅಟ್ಲೀಸ್ಟ್ ದೇಶ ಒಂದು ದಿಕ್ಕದಲ್ಲಿ ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ ಕೆಪಿಸಿಸಿ ಜಾಸ್ತಿ ಅದನ್ನೇ ಕೇಳ್ತೀರಿ ಎಲ್ಲ ಕಡೆ ಬೇರೆ ಏನು ಚರ್ಚೆಲ್ಲೇನು ರೀ ಬೇರೆ ಈ ದೇಶದಲ್ಲಿ ಚರ್ಚೆ ರಾಜ್ಯದಲ್ಲಿ ಬೇರೆ ಚರ್ಚೆಗಳು ಕೂಡ ಇದೆ ತಗೊಳ್ಳಿ ಬರೀ ಆಗ್ಲಾರ ರಾಜಕೀಯ ಕೇಳಿದ್ರೆ ನಾವು ಎಷ್ಟಂತ ಉತ್ತರ ಕೊಡೋಣ ರೀ ಪ್ರತಿ ಟೈಮ್ ಹೋದ್ರು ಇದನ್ನೇ ಕೇಳಿದ್ರೆ ನಾವು ಎಲ್ಲಿ ತಕ್ಕ ಉತ್ತರ ಕೊಡೋಣ ಹೇಳಿ ಕುಂಭಮೇಳ ಹೆಂಗಾಗಿದೆ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು ನಾವೇಳಿ ಅಂದ್ರೆ ಏನೋ ವರದಿ ಬಂತಂದ್ರೆ ತಪ್ಪಾ ಸರಿ ಅದು ಅಲ್ರಿ ವರದಿ ಬಂದಿದೆ ಅಂತಂದ್ರೆ ಮತ್ತೆ ಏನೋ ಬಂದಿದೆ ಅಂತ ಬಂದಿದೆ ರೀ ವರದಿ ಅಲ್ಲಿರ್ತಕ್ಕಂಥ ನೀರು ಹೊಲಸ ಹಾಕಿದೆ ಕಾಮನ್ ಮನೆಗೆ ಬಹಳ ತೊಂದರೆ ಆಗಿದೆ ಐ ಪಿ ಟ್ರೀಟ್ಮೆಂಟ್ ಇದೆ ಸೌಕರ್ಯಗಳಿಗೆ ಬೇರೆ ಹೋಗ್ತಾರೆ ಐವತ್ತು ಸಾವಿರ ರೂಪಾಯಿ ಟೆಂಟ್ ಇದೆ ಒಂದೂವರೆ ಲಕ್ಷ ರೂಪಾಯಿ ಟೆಂಟ್ ಇದೆ ಎರಡು ಲಕ್ಷ ರೂಪಾಯಿ ಟೆಂಟ್ ಇದೆ